ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu adugemane. ಇವತ್ತು ನಾನು ಬಾಚೀಲರ್ಸ್ ಕೂಡ ಈಸಿಯಾಗಿ ಮಾಡ್ಕೊಂಡು ತಿನ್ನಬಹುದಾದ ಚಿಕನ್ ಪಲಾವ್ ಮಾಡಿದ್ದೀನಿ. ಇದ್ರ ಜೊತೆಲಿ ಚಿಕನ್ ಕರಿ ಕೂಡ ನಾನು ಮಾಡಿದ್ದೀನಿ. ಆದರೆ ಇವತ್ತು ಈ ಸಿಂಪಲ್ ಆ್ಯಂಡ್ ಈಸಿ ಪಲಾವ್ ಹೇಗೆ ಮಾಡಿದ್ದೀನಿ ಅಂತ ನಾನು ನಿಮ್ಗೆ ಹೇಳ್ತೀನಿ, ಓಕೆನಾ? ಅಡುಗೆ ಬರದೇ ಇರೋರು ಕೂಡ ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಬನ್ನಿ ಪ್ರಾಸೆಸ್ ನೋಡ್ಬಿಡೋಣ. ಮೊದಲು ಒಂದು ತಳ ದಪ್ಪ ಇರೋ ಪಾತ್ರೆ ತೊಗೊಂಡು ಅದಕ್ಕೆ ಎಣ್ಣೆ ಮತ್ತು ತುಪ್ಪ ಎರಡು ಸಮಪಾಲಲ್ಲಿ ಹಾಕೋಬೇಕು. ಈಗ ಇದರಲ್ಲಿ ಪುದೀನ ಸೊಪ್ಪು ಹಾಕೋಬೇಕು ಫಸ್ಟು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿಟ್ಕೊಂಡ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಎರಡು ಹಾಕ್ಕೊಂಡು ಇದರ ಜೊತೆಯಲ್ಲೇ ಉಪ್ಪು ಮತ್ತು ಅರಿಶಿನ ಹಾಕ್ಕೋಬೇಕು. ಈರುಳ್ಳಿ ಫ್ರೈ ಆಗೋದಕ್ಕೆ ಈ ಉಪ್ಪು ಅರಿಶಿನ ಹಾಕೋದ್ರಿಂದ ಬೇಗ ಫ್ರೈ ಆಗುತ್ತೆ, ಆಮೇಲೆ ಕಲರ್ ಕೂಡ ಬೇಗ ಗೋಲ್ಡನ್ ಕಲರ್ ಅನ್ನೋದು ಬಂದ್ಬಿಡುತ್ತೆ. ಸೊ ಈಗ ಈರುಳ್ಳಿ ಎಲ್ಲ ನೀಟಾಗಿ ನಮಗೆ ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಕಲರ್ ಬಂದಿದೆ ಅಲ್ಲ. ಈಗ ನಾವು ಇದಕ್ಕೆ ಪಲಾವ್ ಮಸಾಲ, ಬಿರಿಯಾನಿ ಮಸಾಲ ಏನು ಪೌಡ್ರ್ ಮಾಡಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕ್ಕೊಂಡ್ಬಿಡ್ಬೇಕು. ಸೊ ಬಿರಿಯಾನಿ ಮಸಾಲ ಹಾಕ್ಕೊಂಡ ನಂತರ ಇದಕ್ಕೆ ಚಿಕನನ್ನು ಆ್ಯಡ್ ಮಾಡ್ಕೋಬೇಕು. ಚಿಕನ್ ಮ್ಯಾರಿನೇಷನ್ ಎಲ್ಲ ಏನು ಮಾಡ್ಕೋಬೇಕಾಗಿಲ್ಲ, ಸೊ ಹಾಗೇ ಹಾಕ್ಕೋಬೋದು. ಡೈರೆಕ್ಟು ತೊಳೆದುಬಿಟ್ಟು ನೀಟಾಗಿ ಚಿಕನನ್ನು ಇದಕ್ಕೆ ಸೇರಿಸ್ಕೊಂಡ್ಬಿಡ್ಬೇಕು. ಈಗ ಇದನ್ನೆಲ್ಲ ಒಂದು ಸಲ ಮತ್ತೆ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಚೆನ್ನಾಗಿ ಕಲಿಸ್ಕೊಂಡು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು 3ರಿಂದ 3.5 ಸ್ಪೂನ್ ಹಾಕಿದ್ದೀನಿ ನಾನು. ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಮಾಡ್ತಿದ್ದೀನಲ್ಲ, ಸೊ ಅದಕ್ಕೆ ನೀವು ನಿಮ್ಮ ಕ್ವಾಂಟಿಟಿಗೆ ತಕ್ಕಂತೆ ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳಿ. ತುಂಬ ಜಾಸ್ತಿ ಬೇಡ, ಅದೇ ಶುಂಠಿ ವಾಸನೆ ಅನಿಸುತ್ತೆ. ಸೊ ಈಗ ಇದಕ್ಕೆ ಮೊಸರು ಮಾತ್ರ ಒಂದು ಕಪ್ನಷ್ಟು ಮೊಸರು ಹಾಕ್ಕೊಂಬಿಡಿ. ಮೊಸರು ಹಾಕೋದ್ರಿಂದ ಚಿಕನ್ನು ನೀಟಾಗಿ ಅಂದರೆ ಚೆಂದ ಬೇಯುತ್ತೆ. ಅದು ಹೆಂಗಂದರೆ ತಿನ್ನೋಕ್ಕೆ ತುಂಬ ಸಾಫ್ಟಾಗಿ ಅನಿಸುತ್ತೆ ಮೊಸರು ಹಾಕೋದ್ರಿಂದ, ಓಕೆನಾ? ಈಗ ಇದಕ್ಕೆ ಖಾರ, ನಾವು ಎಷ್ಟು ಮಟ್ಟಿಗೆ ಖಾರ ತಿನ್ನೋಕ್ಕಾಗುತ್ತೋ ನಿಮಗೆ ಅಷ್ಟು ಖಾರ ಆದರೆ ಹಾಕ್ಕೊಡ್ರಿ. ಖಾರ ಟೇಸ್ಟ್ ಸ್ವಲ್ಪ ಜಾಸ್ತಿ ಇದ್ರೇ ರುಚಿ ಚೆನ್ನಾಗಿರುತ್ತೆ, ಜಾಸ್ತಿ ಇರುತ್ತೆ. ಸೊ ಖಾರ ಸ್ವಲ್ಪ ಜಾಸ್ತಿನೇ ಇರಲಿ. ಈಗ ಇದೆಲ್ಲ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ನೀಟಾಗಿ ಎಣ್ಣೆ ಸಪ್ರೇಟ್ ಆಗೋ ತನಕ ಇದೆಲ್ಲ ಚಿಕನ್ ಅನ್ನೋದನ್ನು ಬೇಯಿಸ್ಕೊಂಡ್ಬಿಡ್ಬೇಕು. ನೋಡಿ, ಎಣ್ಣೆ ಎಲ್ಲ ತಳ ಹಿಡಿಬಾರ್ದು. ಸೊ ಅದಕ್ಕೆ ಅವಾಗವಾಗ ನಾವು ಇದನ್ನು ಕಲಿಸ್ಕೊತ ತಳ ಹಿಡಿಲಾರ್ದಂಗೆ ನೋಡ್ಕೋತಾ ಇರಬೇಕು. ನೋಡಿ, ಎಣ್ಣೆ ಎಲ್ಲ ಯಾವ ಥರ ಸೈಡಲ್ಲಿ ಬಂದುಬಿಟ್ಟಿದೆ ಅಲ್ಲ. ಈಗ ಇದಕ್ಕೆ ಅಕ್ಕಿ ತೊಳೆದಿಟ್ಟಿರೋ ಅಕ್ಕಿ ಇದೆ ಅಲ್ಲ, ಅದನ್ನು ಹಾಕ್ಕೊಂಬಿಡೋಣ. ಅಕ್ಕಿ ನಾನು ನಾರ್ಮಲ್ ಅಕ್ಕಿನೇ ಹಾಕಿದ್ದೀನಿ, ಸೋನಾ ಮಸೂರಿ. ನೀವು ಕೂಡ ಬಾಸ್ಮತಿ ಬೇಕಾದರೂ ಹಾಕೋಬೋದು, ನಾರ್ಮಲ್ ಆದರೂ ಹಾಕೋಬೋದು, ಯಾವುದಾದ್ರೂ ಪರವಾಗಿಲ್ಲ. ಸೊ ನಾರ್ಮಲ್ ಅಕ್ಕಿ ಕೂಡ ತುಂಬ ರುಚಿ ಇರುತ್ತೆ. ಈಗ ಒಂದು 2 ನಿಮಿಷ ಈ ಅಕ್ಕಿನ ಇದೇ ಎಣ್ಣೆಯಲ್ಲಿ, ಚಿಕನ್ನು ಮತ್ತು ಎಣ್ಣೆ ಇದೆಯಲ್ಲ ಇದ್ರ ಜೊತೆಯಲ್ಲಿ ಒಂದು 2 ನಿಮಿಷ ಫ್ರೈ ಆಗೋಕ್ಕೆ ಬಿಡಬೇಕು ಈ ಥರ. ಸೊ ಈಗ ಇದಕ್ಕೆ ಅಕ್ಕಿಗೆ ಸಾಕಾಗೋಷ್ಟು ನೀರನ್ನು ಹಾಕ್ಕೊಂಬಿಡ್ಬೇಕು. ನೋಡಿದ್ದೀರಾ ಎಷ್ಟು ಈಸಿ ಚಿಕನ್ ಪಲಾವ್ ರೆಡಿ ಆಗ್ತಿದೆ. ತುಂಬ ಅಂದರೆ ತುಂಬ ಈಸಿ ಅಲ್ಲ. ಸೊ ರುಚಿನೂ ಅಷ್ಟೇ ರುಚಿಯಾಗಿರುತ್ತೆ. ನಾವು ಎಷ್ಟು ಓವರಾಗಿ ಐಟಮ್ ಆ್ಯಡ್ ಮಾಡಿಬಿಟ್ರೆ ಅಷ್ಟು ರುಚಿ ಬರುತ್ತೆ ಅಂತ ಅಂದ್ಕೊಳ್ತೀವಿ, ಹಾಗೇನಿಲ್ಲ. ಸಿಂಪಲಾಗಿ ಮಾಡಿಕೊಂಡ್ರು ಅಷ್ಟೇ ಟೇಸ್ಟ್, ಅಷ್ಟೇ ರುಚಿಯಾಗಿ ಮಾಡ್ಕೋಬೋದು. ಈಗ ಇದಕ್ಕೆ ಮಿಕ್ಕಿದ್ದ ಪುದೀನ ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮುಚ್ಚಿಟ್ಕೊಂಡ್ಬಿಡ್ಬೇಕು.
ಒಂದು ಸ್ವಲ್ಪ ಫುಲ್ ಫ್ಲೇಮಲ್ಲಿ ಇಟ್ಕೊಂಡ್ಬಿಡ್ಬೇಕು. ಈಗಿದು ಈ ಸ್ಟೇಜಲ್ಲಿ ಸ್ವಲ್ಪ ನಾವು ಸ್ಟವನ್ನು ಲೋ ಫ್ಲೇಮ್ಗೆ ತಿರುಗಿಸ್ಕೊಂಡ್ಬಿಡ್ಬೇಕು. ಲೋ ಫ್ಲೇಮ್ ತಿರುಗಿಸ್ಕೊಂಡು ಇದು ನೀಟಾಗಿ ದಮ್ ಆಗೋ ತನಕ ಬಿಡಬೇಕು. ನೋಡಿ ಎಷ್ಟು ನೀಟಾಗಿ ಚಿಕನ್ ಅನ್ನೋದು ಪಲಾವ್ ಅನ್ನೋದು ಬೆಂದಿದೆ ಅಲ್ಲ. ಸೊ ಎಷ್ಟು ಉದುರುದ್ರಾಗಿ ಎಷ್ಟು ಕಲರ್ಫುಲ್ಲಾಗಿದೆ. ಬಟ್ ಕ್ಯಾಮ್ರಾದಲ್ಲಿ ನಿಮ್ಗೆ ಅಷ್ಟು ಇದು ಕಾಣಿಸ್ತಿಲ್ಲ. ಸೊ ನಮ್ಮ ಖಾರನೂ ಸ್ವಲ್ಪ ಕಲರ್ ಜಾಸ್ತಿ, ಕಲರ್ಫುಲ್ಲಾಗಿ ಮಸ್ತಿದೆ. ನಾನು ಇದಕ್ಕೆ ಕಾಂಬಿನೇಷನ್ ಚಿಕನ್ ಕರಿ ಮಾಡಿದ್ದೀನಿ. ಸೊ ಮಸ್ತ್ ಮಸ್ತ್ ಚಿಕನ್ ಪಲಾವ್ ರೆಡಿ ಆಯಿತು. ಯಾರ್ಯಾರಿಗೆ ಇಷ್ಟ ಆಯಿತು ಈ ರೆಸಿಪಿ? ಇಷ್ಟ ಆದರೆ ಒಂದು ಲೈಕ್ ಮಾಡಿಪ್ಪ ಪ್ಲೀಸ್. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.